ಆತ್ಮೀಯ ವೀಕ್ಷಕರೇ, ನಿಮ್ಮ ಆನಂದ್_ಸಿಂಗ್ ಆರ್ಮಿ ತಂಡ ಇವತ್ತಿನ ದಿವಸ ಭುವನಳ್ಳಿ ಗ್ರಾಮದಲ್ಲಿದ್ದೇವೆ. ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ಒಂದು ಸಂಚಿಕೆಯ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನು ಈ ಭಾಗದ ಗ್ರಾಮಸ್ಥರು, ಇಲ್ಲಿರ್ತಕ್ಕಂಥ ರೈತ ಮುಖಂಡರ ಬಳಿ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳುವಂತಹ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಭಾಗದ ಗ್ರಾಮ ದೇವತೆ ಆಗಿರ್ತಕ್ಕಂಥ ತಾಯಿ ಅಸ್ಮಯಮ್ಮ ಅವರ ಆಶೀರ್ವಾದವನ್ನು ಬೇಡ್ತಾ ಈ ಭಾಗದಲ್ಲಿರ್ತಕ್ಕಂಥ ಭುವನಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಮುಖಂಡರ ಜೊತೆಗೆ, ಯುವಕರ ಜೊತೆಗೆ ನಮ್ಮ ಆನಂದ್_ಸಿಂಗ್ ಆರ್ಮಿ ತಂಡ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ರವರ ಹುಟ್ಟುಹಬ್ಬದ ವಿಶೇಷ ಸಂಚಿಕೆಯನ್ನ ಇವತ್ತು ಈ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಗ್ರಾಮದಲ್ಲಿರ್ತಕ್ಕಂಥ ಮುಖಂಡರು ಏನೆಲ್ಲ ನಮ್ಮ ಸಂಚಿಕೆಗೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ತಾರೆ, ಕೇಳೋಣ ಬನ್ನಿ. ನಮ್ಮ ಜೊತೆ ಮಾತಾಡ್ಲಿಕ್ಕೆ ಭುವನಳ್ಳಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಚಂದ್ರಶೇಖರಣ್ಣ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಕೆಲಸ ಮಾಡ್ತಾ ಇದೀವಿ. ಚಂದ್ರಶೇಖರಣ್ಣ, ನಿಮಗೆ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ಆನಂದ್_ಸಿಂಗ್ ಆರ್ಮಿ ತಂಡ ಅಂದರೆ ಆನಂದ್_ಸಿಂಗ್ ಅಭಿಮಾನಿಗಳು ಒಂದು ಟೀಮ್ ಮಾಡ್ಕೊಂಡಿವಿ. ಟೀಮ್ ಮಾಡಿಕೊಂಡು ಆಗಸ್ಟ್ 10ಕ್ಕೆ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ರವ್ರದ್ದು ಬರ್ತ್ಡೇ ಇದೆ, ಅಂದರೆ ಹುಟ್ಟುಹಬ್ಬ ಇದೆ. ಆ ಹಿನ್ನೆಲೆಯಲ್ಲಿ ಆನಂದ್_ಸಿಂಗ್ ರವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಸಿದ್ದಾರ್ಥ್_ಸಿಂಗ್ ರವ್ರು ಮಾಡಿರ್ತಕ್ಕಂಥ ಸಮಾಜಮುಖಿ ಕಾರ್ಯಗಳು, ಈ ಎರಡು ವಿಚಾರವಾಗಿ ಇಡೀ ಹಳ್ಳಿಗಳಲ್ಲಿ, ಇಡೀ ವಿಜಯನಗರ ವಿಧಾನಸಭಾ ಕ್ಷೇತ್ರದಾದ್ಯಂತ ಸಂಚರಿಸಿ ನಮ್ಮ ಟೀಮ್ ಅಭಿಪ್ರಾಯ ಅನಿಸಿಕೆಗಳನ್ನು ಸಂಗ್ರಹಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಹೊಸೂರಿನಿಂದ ಆರಂಭ ಆಗಿ ಬುಕ್ಸಾಗರ, ಸೀತಾರಾಮ್ ತಾಂಡ, ಚಿನ್ನಾಪುರ, ನಲ್ಲಾಪುರ ಎಲ್ಲ ಮುಗಿಸ್ಕೊಂಡು ಈ ಭಾಗದಲ್ಲಿ ಅಂದರೆ PK ಹಳ್ಳಿ ZP ಭಾಗದಲ್ಲಿ ಮೊಟ್ಟ ಮೊದಲದಾಗಿ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ನಿಮ್ಮಿಂದ ಅಭಿಪ್ರಾಯ ಅನಿಸಿಕೆಗಳನ್ನ ನಾವು ಸಂಗ್ರಹಿಸಲಿಕ್ಕೆ ಬಂದಿದ್ದೀವಿ. ಹೇಳಿ, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ನಾವು ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಬಂದರೆ ಆನಂದ್_ಸಿಂಗ್ ರವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅವರು ಸಚಿವರಾಗಿ ಶಾಸಕರಾಗಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ನಿಮ್ಮ ಈ ಗ್ರಾಮಕ್ಕೆ ಅಂತ ಹೇಳಿ ನಾವೇನಾದರೂ ಕೇಳಿದರೆ ನೀವೇನೆಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಒಂದು ವಿಶೇಷ ಇಲ್ಲಿ ಏನೇನೋ ಪ್ರಾಬ್ಲಮ್ ಇದೆ ಒಂದು ಊರಲ್ಲಿ ಅಂತಂದ್ರೆ ನನಗೆ ಅಂದ್ರಿಗೆ ಅವ್ರಿಗೆ ಕಿವಿಗೆ ಬೀಳ್ತದೆಲ್ಲ ಗೊತ್ತಿಲ್ಲ. ಈ ಟೈಮಲ್ಲಿ ಒಂದು ಕರೋನಾ ಬಂದ ಟೈಮಲ್ಲಿ ಭಾರಿ ಸಾಹಸ ಮಾಡಿ ಹೆಲ್ಪ್ ಮಾಡಿದ್ದಾರೆ ಆದ್ರ ಜನಗಳು. ಆ ಟೈಮಲ್ಲಿ ನನಗೆ ನಾವು ಲುಂಗಿ ಮೇಲೆ ಬಂದಿದ್ದಾರೆ. ನಾವು ಇನ್ನು ಈ ಊರಿನಾಗ ಇರ್ತಕ್ಕಂಥ ಜನ ಎದ್ವಿಲ್ಲ ಗೊತ್ತಿಲ್ಲ. ಆ ಟೈಮಲ್ಲಿ ಬಂದು ವಿಸಿಟ್ ಕೊಟ್ಟು ಯಾವ ರೀತಿ ಏನಾಗೈತೆ ಪ್ರಾಬ್ಲಮ್ಗಳು, ಯಾಕೆ ಹಿಂಗಾಯಿತು ಅಂತಂದು ಸ್ಪಾಟ್ನಲ್ಲಿ ಯಾರ್ಯಾರು ಬೇಕಾದ್ರು ವೈದ್ಯಕೀಯವರು ಬಂದು ಹಂಗೆ ಇಮಿಡಿಯೇಟ್ಲಿ ಚೆಕ್ ಮಾಡಿ ಆ ಟೈಮಲ್ಲಿ ಸಹಾಯ ಮಾಡಿದ್ದಾರೆ. ಆಮೇಲೆ ಮತ್ತೆ ಇಲ್ಲಿ ಅಸ್ಮಾಮ್ ಗುಡಿ ಯಾವುದೋ ಊರಿನ ಮುಖ ಈ ಥರ ಮಾಡ್ಬೇಕಂತಂದು ಹೇಳಿದ್ರೆ ಅಸ್ಮಾಮ್ ಗುಡಿ ಆಯ್ತಪ್ಪ ಮಾಡಿರಿ, ಊರಿಗೆ ಒಳ್ಳೇದಾಯ್ತು ಚೆನ್ನಾಗಿ ಮಾಡಿರಿ ಅಂತಂದು ಹೇಳ್ತಾ ಇದಾರೆ. ಇದು ಅಭಿವೃದ್ಧಿ ಕಾರ್ಯಗಳು ಯಾವುದೇ ಕೆಲಸ ಇಲ್ಲಿ ಆನಂದ್_ಸಿಂಗ್ ಸಾರ್ ಕಡ್ಲೆ ಸಹ ಆದ್ರೆ ಆತವಂತಂದ್ರೆಗಿನ ವಿಸಿಟ್ ಕೊಟ್ಟು ಹೋಗೇ ಹೋಗ್ತಾರೆ. ಕೆಲಸ ಚೆನ್ನಾಗಿ ನಡಿತೈತೆ, ನಡೆಯೋದಿಲ್ಲ. ಊರಿನಲ್ಲಿ ಹೆಂಗೈತಿ ವಿಶೇಷ ಸರ್? ಮೊನ್ನೆ ರೀಸೆಂಟಾಗಿ ಅವರು ಸಚಿವರಾದ ಟೈಮಲ್ಲಿ ಒಂದು ಕೆರೆ ನೀರು, ದೊಡ್ಡ ಕೆರೆ ನೀರಿಗೆ ಸಂಬಂಧಪಟ್ಟ ಪೈಪ್ಲೈನ್ ತಗೊಂಬಂದಿದ್ದಾರೆ ಸರ್.
ನಿಮ್ಮ ಭಾಗಕ್ಕೆ?
ನಮ್ಮ ಭಾಗಕ್ಕೆ. ಆದಾಗ ಏನಿರುತ್ತೆ, ಯಾವುದೇ ಮಣ್ಣನ್ನು ಕೊಡೋಕೆ ಬಂದಲ್ಲಿ ಮಣ್ಣನ್ನು ಕೊಡೋಕೆ ಬಂದು ಯಶಸ್ವಿ ಆನಂದ್ ಸಿಂಗ್ ಸರ್ ಅವರು. ಯಾರೇ ಊರಿನ ಮುಖಂಡರು ಹೋದ್ರಿಗೇನೆ ಈ ಥರ ಹಿಂಗೈತೆ ಪ್ರಾಬ್ಲಮ್ ಅಂತ ಇವಾಗಲೂ ಮಣ್ಣೇನ ಮಾಡ್ತಾರೆ. ಸಿದ್ದಾರ್ಥ್ ಸಿಂಗ್ ಸಾಹೇಬ್ರಾಗಲು, ಆನಂದ್ ಸಿಂಗ್ ಸಾಹೇಬ್ರಾಗಲು, ಯಾವುದೇ ಕಾರಣಕ್ಕೂ ಜನ ಹಿಂಗೆ ಬಂದಾರಪ್ಪ ಅಂತ ಹಿಂಗೆ ಮಾತಾಡ್ಲಾರ್ದೆ ನಿಲ್ಲಕ್ಕೆಲ್ಲ ಹೋಗಲ್ಲ. ಬರ್ರಿ ಏನು ಬರ್ರಿ ಏನು ಬರ್ರಿ ವಿಚಾರ ಮಾಡ್ತಕ್ಕಂಥ ಆನಂದ್ ಸಿಂಗ್ ಸಾಹೇಬ್ರಿಗೆ, ಸಿದ್ದಾರ್ಥ್ ಸಿಂಗ್ ಸಾಹೇಬ್ರಿಗೆ ಇದೆ ಸರ್.
ನಿಮ್ಮ ಊರಲ್ಲಿ ಈಗ ನಿಮ್ಮ ಭೂನಳ್ಳಿಗೆ ಸಂಬಂಧಪಟ್ಟಂಗೆ ನಾವೇನಾದರೂ ಕೇಳೋದಾದ್ರೆ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಿದಾವೆ ಅಂತ ಹೇಳ್ತೀರಾ ಆನಂದ್ ಸಿಂಗ್ ಅವರ ಒಂದು ಕಾಲದಲ್ಲಿ?
ಸರ್, ಅಸ್ಮಾಮ್ ಗುಡಿ ಆಗಿದೆ ಸರ್ ಇಲ್ಲಿ.
ಏ ಜಗ್ಗಿ ಕೆಲಸ ಆಗ್ಯಾವ.
ಅಸ್ಮಾಮ್ ಗುಡಿ ಟೆಂಪಲ್ ಆಗಿದೆ, ನೀರಿನ ಟ್ಯಾಂಕಿ ಆಗಿದೆ, ಅಂಬೇಡ್ಕರ್ ಭವನದಲ್ಲಿ ಒಂದು ದೊಡ್ಡದಾದ ಸಮುದಾಯ ಕಟ್ಟಿದ್ದಾರೆ, ಅಲ್ಲಿ ಊರಿನ CC ರಸ್ತೆಗಳಾಗಿದ್ದಾವೆ.
ಸಮುದಾಯ ಭವನ ಆಗೈತಿ.
ಆ ಟೈಮಲ್ಲಿ ಜನತೆ ಮನೆ ಇಲ್ದರು ಜನತೆ ಮನೆ ಆದ್ರೂ ಜನತೆ ಮನೆ ಅದಾವ ಅದಾವ ಅಂತ ಈಗ ನಿನಗೆ ಬೇಕು ನಿನಗೆ ಬೇಕಂತ ಕೇಳೋ ಟೈಮ್ನೇ ಸುತ್ತ ಹಂಗೆ ಜಾಸ್ತಿ ಜನತೆ ಮನೆ ಬಂದು ಈ ಟೈಮಲ್ಲಿ ಯಾರು ಕೇಳಿದ್ರೆ ಜನತೆ ಮನೆ ಇಲ್ಲ ಅಂತಂದು ಹೇಳ್ತಾರೆ. ಅವ್ರು ಇರ್ತಕ್ಕಂಥ ಫೀಲ್ಡ್ನಲ್ಲಿ ಹತ್ತಿದ್ರಿಗಿನ 15 ಬರ್ತಕ್ಕಂಥ ಜನಸಂಖ್ಯೆ ನನಗೆ ಬೇಡಪ್ಪ ಈ ವರ್ಷ ನಮ್ಗೆ ಅಣ್ಣ ತಮ್ಮರು ಏನೋ ಸ್ವಲ್ಪ ಜಾಗ ಇಲ್ಲ ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಆ ಲೆವೆಲಿಗೆ ಮಾತಾಡ್ತಿದ್ರು ಜನ. ಇವಾಗ ನೋಡಿ ಜನತೆ ಮನೆ ಅಂದರೆ ಇಲ್ಲಪ್ಪ ಜನತೆ ಮನೆ ನೆಕ್ಸ್ಟ್ ಬರ್ತಾವೆ ನೆಕ್ಸ್ಟ್ ಬರ್ತಾವೆ ಹೇಳ್ಕೊಂತ ಹೊಂಟಿದ್ದಾರೆ. ಆನಂದ್ ಸಿಂಗ್ ಸಾಹೇಬ್ರು ಇರ್ತಕ್ಕಂಥ ಟೈಮಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡಿದರು. ಇವಾಗ ಅವ್ರು ಮಾಡ್ತಕ್ಕಂಥ ಅಭಿವೃದ್ಧಿ ಮುಂದೆ ಸ್ಟಾಪ್ ಆಗಿದಾವೆ. ಇವಾಗ ಸರ್ ಗೊತ್ತಿದ್ದು ಭಾಳ ಜನಕ್ಕೆ ಗೊತ್ತಿದ್ದು ಭಾಳ ಕೆಲಸ ಮಾಡ್ಯಾರ, ಗೊತ್ತಿಲ್ಲಾರ್ದು ಕೆಲಸಗಳು ಮಾಡಿದ್ದಾರೆ. ಯಾಕಂದ್ರೆ ಒಂದಿಷ್ಟ ಹೇಳಕ್ಕೆ ಇಷ್ಟಪಡ್ತಿದ್ದೆ. ನಾನು ರೀಸೆಂಟಾಗಿ ಒಂದು ಆಟೋದಲ್ಲಿ ಹೋಗ್ಬೇಕಾದ್ರೆ ತೋರಣ ಸ್ಟೇಷನ್ಗೆ ಒಂದು ಆಟೋ ಡ್ರೈವರ್ ಹೇಳ್ದ, ನಮ್ಮ ತಂಗಿ ಭಾರಿ ಕಾಯಿಲೆಯಿಂದ ಬಳಲ್ತಿದ್ದಾಗ ನಾವು ಆನಂದ್ ಸಿಂಗ್ ಸಾಹೇಬ್ರ ಹತ್ರ ಹೋದಾಗ ಸರ್ ಈ ರೀತಿ ಹಿಂಗೆ ಆಗೈತೆ ಅಂತ ಹೇಳಿದ್ರೆ ನಮ್ಮ ತಂಗಿ ನೋಡತ್ತಲ್ಲ ಇಮಿಡಿಯೇಟ್ಲಿ ಇಂಥ ಆಸ್ಪತ್ರೆಗೆ ಹೋಗ್ರು, ಅವ್ರ ಫೋನ್ ನಂಬರ್ ತಗೊಂಡ್ರಿಂದ ಫೋನ್ ನಂಬರ್ ಬರ್ಕೊಟ್ಟ ಮೇಲೆ ಇವ್ರು ಫೋನ್ ಇಲ್ಲಿ ಫೋನ್ ಮಾಡಿಲ್ಲ ಬರ್ತೀವಿ ಅಂತಂದೇಳಿ ಹೋಗಿ ಬೆಂಗಳೂರಿಗೆ ಫೋನ್ ಮಾಡಿದಾಗಿನ ಇಮಿಡಿಯೇಟ್ ಆಸ್ಪತ್ರೆಯವ್ರು ಬಂದು ಅವ್ರ ಕಾರ್ನಲ್ಲಿ ಪಿಕಪ್ ಮಾಡ್ಕೊಂಡು ಹೋಗಿ ವಾಸಿ ಆಗತ್ತಕ್ಕ ಚೆನ್ನಾಗಿ ತೋರಿಸಿ ಊಟ ಉಪಚಾರ ಎಲ್ಲ ಅನ್ನ ಸಹಾಯ ಅವರೇ ಮಾಡಿ, ಇನ್ನು ಚಾರ್ಜ್ ಹೋಗೋಕೆ ಖರ್ಚು ಐತಿಲ್ಲ ಅಂತ ಅವ್ರು ವಿಚಾರ ಮಾಡಿ ಎಲ್ಲ ಗುಣಮುಖ ಆಗತಕ್ಕಂತ ಬಂದು ಮತ್ತು ರೈಲ್ವೆ ಸ್ಟೇಷನ್ ಬಂದು ಬಿಟ್ಟೋಗ್ಯಾರ ಸರ್. ಹುಡುಗಿ ಚೆನ್ನಾಗಿ ಆರಾಮಾಗಿದ್ದಾರೆ ಸರ್.
ಆರಾಮಿದ್ದಾಳ.
ಗೊತ್ತಿಲ್ಲದ ಕೆಲಸ ಮಾಡಿ ಏಸ್ ಮಾಡ್ಯಾರ ಗೊತ್ತಿಲ್ಲ. ಇವು ಮೊನ್ನೆ ರೀಸೆಂಟಾಗಿ ಅವ್ರು ಕೇಳಿದಾಗ ಆನಂದ್ ಸಿಂಗ್ ಅಂತ ಸಾಹೇಬರು ಯಾವಾಗ ಸಿಗಲ್ಲ ನಮ್ಮಂಥ ಬಡವ್ರಿಗೆ ಎತ್ತಿದ ಕೈ ನೋಡಕ್ಕೆ. ಆಸ್ಪತ್ರೆಗೆ ಅಂದ್ರೆ ನಾವು ಎಲ್ಲೇ ಹೋದ್ರಿಗಿನ ಆಟೋ ಬೇಕು ಟ್ಯಾಕ್ಸಿ ಬೇಕಂತ ನಾವು ಹುಡುಕಾಡೋ ಟೈಮ್ನಲ್ಲಿ ಅವರು ಫೋನ್ ಮಾಡಿದ ತಕ್ಷಣ ರೈಲ್ವೆ ಸ್ಟೇಷನ್ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದು ನಮಗೆ ಪಿಕಪ್ ಮಾಡ್ಕೊಂಡು ಹೋಗಿ ಅಲ್ಲಿ ತೋರ್ಸಕ್ಕಂಥ ವ್ಯವಸ್ಥೆ ಮಾಡಿ ಹಣ ಸಹಾಯ ಮಾಡಿ ಚೆನ್ನಾಗಿ ತಗೊಂಡು ತೋರಿಸಿ ಮತ್ತು ರೈಲ್ವೆ ಸ್ಟೇಷನ್ಗೆ ಬಂದು ಬಿಟ್ಟು ಚಾರ್ಜ್ಗೆ ಐತಿಲ್ಲ ಅಂತ ಕೇಳಿ ಕೊಟ್ಟಾಗ ನಮ್ಗೆ ಅಂಥ ಸಾಹೇಬ್ರು ಸಹಾಯ ಮಾಡ್ಯಾರಪ್ಪ ಅಂತಂದು ಒಂದು ಹೇಳ್ತಿ ವ್ಯಕ್ತಿ ಹೇಳ್ತಕ್ಕಂಥ ಮಾಹಿತಿ ನಾನು ಮೊನ್ನೆ ತಿಳ್ಕೊಂಡೆ. ನಾನು ಗೊತ್ತದ್ದು ಇಷ್ಟು ಮಾಡ್ಯಾರ, ಗೊತ್ತಿಲ್ಲ ಒಳಗಡೆ ಭಾಳ ಮಾಡ್ಯಾರ ಸರ್ ಬಡ ಜನಕ್ಕೆ ಆನಂದ್ ಸಿಂಗ್.
ನಮ್ಮ ಜೊತೆ ಮಾತಾಡ್ಲಿಕ್ಕೆ ಭುವನಳ್ಳಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಜೊತೆಗೆ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಹೊನ್ನೂರಪ್ಪಣ್ಣನವರು ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ನಾವು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀವಿ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ. ನಿಮ್ಗೆ
ಹಾಂ, ನಮ್ಮ ಎಲೆಕ್ಷನ್ ನಿಂತಾಗ ಸಾರ್ ಭಾರಿ ವರ್ಕ್ ಮಾಡೋದು. ನಾವು ಯಾರು ಹುಡ್ರು ಹೋಗ್ಬಿಟ್ರೆ ಸರ್ ನಮಗೆ ಇದು ಬಾಲ್ ಇಲ್ಲ ಸರ್, ಕ್ರಿಕೆಟ್ ಇಲ್ಲ ಸರ್, ಹಂಗೆ ಕೊಡಿಸಿ ಕಳ್ಸ್ಯಾರ. ಊರಿಂದ ಕೂಡ ಒಂದಿಷ್ಟು ಸಾಮಾನು ಬೇಕು ಸರ್ ಇದರಿಂದ ಅಂದ್ರೆ ಏ ಬರ್ರಿ ಪೇಟಿ ಎಲ್ಲ ಓಸ್ಟ್ ಅವ್ರವ್ರೆ ಕಳಿಸ್ಕೊಟ್ರೆ ದಂಬಡಿ.
ಪೇಟಿ ಪೇಟಿ ಪಾಟಿ ದಂಬಡಿ ದಂಬಡಿ
ಮತ್ತು ಇನ್ನೂ ಉಳ್ಕಿದ್ರೆ ಏನೇನೋ ಸ್ವಲ್ಪ ಮದುವೆ ಐತೆ ಸರ್ ಬರ್ರಿ ಅಂದ್ರೆ ಹಂಗೆ ಬಂದ್ಬಿಡೋರು. ಈಗಲೂ ಹಂಗೆ ಬಂದ್ಬಿಡ್ತಾರೆ.
ಹಂಗೆ ಬಂದು ಅಕ್ಕಿ
ಮೊನ್ನೆ ನಾವು ಸರ್ ಮದುವೆ ಐತೆ ಸರ್, ಏ ಆಯ್ತಪ್ಪ ಬಾ ಬರ್ರಿ ಬಂದೆ, ಹಾಂ ಅಕ್ಕಿ ಬಟ್ಟೆ ಎಲ್ಲ ಕೊಟ್ಟಾರ ಸರ್,
ಅಕ್ಕಿ ಸೀರೆ ಬಟ್ಟೆಗಳು ಎಲ್ಲ. ಹಾಂ.
ಏ ಮದ್ವೆ ಮಾಡ್ಸ್ಯಾರ.
ಚೆನ್ನಾಗಿ ಮಾಡಿ. ಹ್ಞೂ ಮದುವೆ ಈಗ ಜನರಲ್ ಹೋಗಿ ಸರ್ ನಮ್ಮ ಮದುವೆ ಸರ್ ಬರೋಕೆ, ಏ ಆಯ್ತಪ್ಪ ಬಂದ್ಬಿಟ್ಟು ಆಯ್ತು ಅಂತ ನಮ್ಮ ಶಿವ ಅಂತ ಅದನ್ನ ಹುಡುಗ ಹೇಳ್ಬಿಟ್ರೆ ತಾಯಿ ಹಂಗೆ ಕರ್ಕೊಂಬಂದ್ಬಿಟ್ಟಾನ ಸರ್. ಒಳ್ಳೆ ಕೆಲಸ ಮಾಡಿ.
ನಮ್ಮ ಜೊತೆ ಮಾತಾಡಲಿಕ್ಕೆ ಭುವನಳ್ಳಿ ಗ್ರಾಮದ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ಕಿನ್ನಾಳ್ ಗೋವಿಂದಪ್ಪನವರಿದ್ದಾರೆ. ಅವ್ರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬನ್ನಿ ಗೋವಿಂದಪ್ಪನ, ಮೊದಲಿಗೆ ನಿಮ್ಮ ನಮಸ್ಕಾರಗಳನ್ನು ತಿಳಿಸ್ತೀವಿ.
ನಮಸ್ಕಾರ.
ಈಗ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನುವಂಥದ್ದು ಹುಟ್ಟುಹಬ್ಬದ ವಿಶೇಷವಾಗಿ ನಾವು ಸಿದ್ದಾರ್ಥ್_ಸಿಂಗ್ ರವರು ಹುಟ್ಟುಹಬ್ಬ ಇದೆ ಆಗಸ್ಟ್ 10ಕ್ಕೆ. ಆ ಹಿನ್ನೆಲೆಯಲ್ಲಿ ಈ ಅಭಿಪ್ರಾಯ ಅನಿಸಿಕೆಗಳನ್ನು ಒಂದು ನಾವು ಸಂಗ್ರಹಿಸ್ತಾ ಇದ್ದೀವಿ. ಈಗ ಸಿದ್ದಾರ್ಥ್_ಸಿಂಗ್ ರವ್ರ ಬಗ್ಗೆ ಕೇಳೋದಾದ್ರೆ ನೀವು ಯಾವೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಇಷ್ಟ?
ಅವರು ಕೆಲಸ ಮಾಡ್ಲಿಕ್ಕೆ ತಯಾರಾದಾಗ ಅವ್ರು ಹಿಂದಾಗ್ಬಿಟ್ರು. ಅವ್ರ ಮುಂದೆ ಬರೋಕಂತ ಬಂದಾಗ ಮತ್ತು ಮಾಡ್ತಾ ಇರ್ತಿದ್ವಿ, ಎಲ್ಲ ಮಾಡ್ತೀವಿ. ಇನ್ನು ಅವರು ಆನಂದ್ ಸಿಂಗ್ ಸಾಹೇಬ್ರು ಅದಾರಲ್ಲ, ಅವರೆಲ್ಲ ಸಾಕಷ್ಟು ಕೆಲಸ ಮಾಡ್ಯಾರ. ಈಗ ಅವ್ರು ಸಾಹೇಬ್ರದ್ದು ಐತಲ್ಲ, ನೀನು ಹುಡುಗರು ಬಂದ್ಬಿಟ್ರೆ ಏ ಎಲ್ಲ ಆನಂದ್ ಸಿಂಗ್ ಬಂದ, ಆನಂದ್ ಸಿಂಗ್ ಬಂದ, ಆನಂದ್ ಸಿಂಗ್ ಹುಡುಗ್ರು ಸೈಟ್ ಹುಡುಗ್ರ ಬಾಯಾಗ ಆನಂದ್ ಸಿಂಗ್ ಆನಂದ್ ಸಿಂಗ್. ಅವರು ಎಷ್ಟು ಖುಷಿ ಪಡೋರು ಆನಂದ್ ಸಿಂಗ್ ಸಾಹೇಬ್ರು. ಎಂಥ ಮಕ್ಳ ಬಾಯಾಗ ನನ್ನ ಹೆಸ್ರು ಹೆಂಗೆ ಕೊಂಡಾಡ್ತಾರೆ ನೋಡು ಅಂತ. ಅಷ್ಟಕ್ಕೊಂದು ಅವರು ಇಲ್ಲಿಂದ ನಮ್ಮೂರ್ಲಿಂದ ಫಸ್ಟ್ ಅವ್ರು ಕೆಲಸ ಮಾಡ್ಕೊಂತ ಹೋಗಿದ್ದು. ಇಷ್ಟುವರೆಗೆ ಯಾರು ಮಾಡೋದಿಲ್ಲ, ಅವ್ರು ಮಾಡ್ದಂಗೆ ಯಾರು ಮಾಡೋಕೆ ಹೋಗಲ್ಲ. ಅವ್ರು ನೋಡಿ ನೋಡಿ ಮತ್ತೇನಂತಲ್ಲ ಆಶಾಸ್ತ್ರ ಮಾಡಿ ಕುಂತ್ಕೊಂಡ್ರು. ಜಗ್ಗಿ ಕೆಲಸ ಮಾಡ್ಯಾರ ಅವ್ರು, ಸಖತ್ ಮಾಡ್ಯಾರ. ಇಲ್ಲೆಲ್ಲ ಎಲ್ಲೇ ಕೇಳು, ಆನಂದ್ ಸಿಂಗ್ ಸಾಹೇಬರು ಎಲ್ಲೆಲ್ಲಿ ಅವರು ಹಳ್ಳಿ ಬರ್ತಾವ ಅಲ್ಲೆಲ್ಲ ಇಂಪ್ರಪ್ಪ ನೀವು ಅಂತಾರೆ. ಆ ಥರ ನಡೀತೈತಿ.
ನಮ್ಮ ಜೊತೆ ಮಾತಾಡ್ಲಿಕ್ಕೆ ಭುವನಳ್ಳಿ ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಮೂಡ್ಲೆಪ್ಪ ಅವರು ಇದ್ದಾರೆ. ಅವ್ರನ್ನು ಕೂಡ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಮೂಡ್ಲೆಪ್ಪರೇ, ಮೊದಲಿಗೆ ನಿಮ್ಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಈಗ ನಮ್ಮ ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ಟೀಮ್ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ.
ಹೌದು,
ಒಂದು ವೇಳೆ ನಾನು ನಿಮ್ಗೆ ಕೇಳಿದ್ರೆ, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ಕೇಳಿದಾಗ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಏನೆಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಸಿದ್ದಾರ್ಥ್_ಸಿಂಗ್ ಹಾಲು ಸಣ್ಣ ಸಿಂಗ್ ಹಾಲು ನಮ್ಮ ಬೂನಳ್ಳಿಗೆ ಅಷ್ಟು ಪ್ರೇಮ ಅವರು. ನಮ್ಮ ಬೂನಳ್ಳಿ ಯಶಸ್ವಿ ಆದ ಅಂತಾರೆ ಅವರು. ಯಾಕಪ್ಪ ಮನೆ ಮನೆಗೆ ಅದು ಇದು ಬಂದಾಗ ರೀ, ಮನೆ ಮನೆಗೆ ಬಂದು ನೋಡ್ಕೊಂಡು ಹೋಗ್ಯಾರ ಪಾಪ ಆನಂದ್ ಸಿಂಗ್ನವ್ರು. ಸಿದ್ದಾರ್ಥ್_ಸಿಂಗ್ ಅಷ್ಟು ಅನುಭವ ಇಲ್ಲ ಪಾಪ, ಸಣ್ಣ ವಯಸ್ಸು ಅವರು ಅಷ್ಟು ತಂದೆ ಅಷ್ಟು ಮಗ್ಗ ಹೆಂಗೆ ಬರ್ತಿದ್ರೆ ಅವ್ರು ಮಾಡ್ರಪ್ಪ, ಸಾಕಷ್ಟು ಮಾಡ್ಯಾರ ಪಾಪ ಆನಂದ್ ಸಿಂಗ್. ಹೌದು ಅನ್ಬೇಕು. ಊರಿಗೆ ಗ್ರಾಮ ಅಂತ ಯಾವ್ದಾದ್ರು ಮನೆ ಮನೆಗೆ ನೋಡಿ ನೋಡಿ ಮಾಡ್ಯಾರ ಅವ್ರು ಆನಂದ್ ಸಿಂಗ್ನವ್ರು. ಇವತ್ತಿಗೆಲ್ಲ ಮೊದಲಿದ್ದ ಕಾಲಟಲ್ದಂಗೆ ಮಾಡ್ಯಾರ. ನಮ್ಮ ಬೂನಳ್ಳಿ ಯಶಸ್ಸಾಗಿ ಅಂತ ಎಷ್ಟು ಕೆಲಸ ಮಾಡ್ಯಾರ ಅವ್ರು.
ಈಗ ಬಹಳಷ್ಟು ದಿನಗಳಿಂದ
ಹ್ಞೂ
ಈ ಭಾಗದಲ್ಲಿ ಮಳೆಯನ್ನೇ ಆಧರಿಸಿ ಕೃಷಿ ನಡೀತಾ ಇತ್ತು, ಕೃಷಿ ಚಟುವಟಿಕೆಗಳವೆಲ್ಲವು.
ಹ್ಞೂ ಹ್ಞೂ
ಈ ನಮ್ಮ ಏತ ನೀರಾವರಿ ಇದನ್ನ ನಮ್ಮ ಆನಂದ್ ಸಿಂಗ್ ರವ್ರ ಕಾಲದಲ್ಲಿ ನಿಮ್ಮ ಈ ಒಂದು ಭಾಗದಲ್ಲಿರ್ತಕ್ಕಂಥ ಒಣ ಭೂಮಿಗೆಲ್ಲ ಅವಕಾಶ ಮಾಡಿಕೊಟ್ರು.
ಮಾಡ್ಕೊ
ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನೆಲ್ಲ ವಿಚಾರಗಳನ್ನ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ರ, ಭೂಮಿ ತಗೊಂಡಿದ್ರು ಗಾದಿನೂರಾಗ 30 ಎಕರೆ ತಗೊಂಡಾರ. ಅದು ಅದೇ ಒಣ ಭೂಮಿಗೆ ನೀರು ಏಕ ನೀರಾವರಿ ಮಾಡ್ಬೇಕಂತಂದು ಆಗ್ಲಿಲ್ಲ, ಸೋತ್ ಬಿಟ್ರೆ ಮತ್ತೆ ಏನು ಮಾಡೋಕ್ಕಾಗತ್ತೆ.
ನಿಂತ್ಕೊಂಡ್ಬಿಡ್ತಾರೆ ಪಾಪ. ಅವ್ರು ಗೆದ್ದರೆ ಏನೋ ಅವ್ರು ಮಾಡ್ತಿದ್ರು ಅವ್ರು. ನಮಗೆಲ್ಲ ಫಸ್ಟಿಗೆ ಊರಾಗ ಬಂದಾಗ ಆಂಜನೇಯ ಗುಡಿ ಬಿತ್ತು, ಕತ್ರಿ ಬಂಡೆ ಹಾಕ್ಸ್ದೆ, ಗರ್ಭಗುಡಿ ಹಾಕ್ಸ್ದೆ, ಬಂಕ್ ಹಾಕ್ಸಿದ್ರು. ಇಲ್ಲಿ ಆಸ್ಪತ್ರೆಗೆ ಅಸ್ಮಾನ್ ಗುಡಿ ಮಾಡ್ಯಾನ, ಊರು ಅಕ್ಷಿ ಕಟ್ಟಿಸ್ದೆ, ಊರೆಲ್ಲ ಇಂಪ್ರೂವ್ ಮಾಡ್ಯಾನ. ಮನೆ ಮನೆಗೆಲ್ಲ ಮನೆ ಮನೆಗೆ ಹೋಗಿ ನೋಡಿ ಕುಟುಂಬ ನೋಡಿ ಎಲ್ಲ ಇದು ಮಾಡ್ಯಾರ ಪಾಪ. ನೆನ್ಸ್ಬೇಕು ಅವ್ರನ್ನ ಪಾಪ.
ನಮ್ಮ ಜೊತೆ ಮಾತಾಡಲಿಕ್ಕೆ ಭುವನಳ್ಳಿ ಗ್ರಾಮದ ಮತ್ತೋರ್ವ ಯುವ ಮುಖಂಡರಾಗಿರ್ತಂಥ ಷಣ್ಮುಖ ನಾಯಕ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಷಣ್ಮುಖನ, ಮೊದಲೇ ನಿಮ್ಗೆ ನಮಸ್ಕಾರ. Neevu kandanthe nimma siddharth singh ಅಂತ ನಾವು ಕೇಳಿದಾಗೆ ಏನೆಲ್ಲ ವಿಚಾರಗಳನ್ನ ನೀವು ಸಿದ್ದಾರ್ಥ್_ಸಿಂಗ್ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಸರ್, ಅವರು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಅದ್ಭುತ ಯುವ ನಾಯಕ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ನಾನು. ಯಾಕಂದರೆ ಅವರಂತ ಅವರು ಮಾಡೋ ಕಾರ್ಯಗಳು ಅಥವಾ ಮತ್ತು ನಮ್ಮ ಆನಂದ್ ಸಿಂಗ್ ದನಿಯಾದ ಅವ್ರು ಮಾಡೋ ಕಾರ್ಯಗಳು, ಅವ್ರ ಮುಖಾಂತರನೇ ಈಗ ನಮ್ಮ ಸಿದ್ದಾರ್ಥ್_ಸಿಂಗ್ ದನವರು, ನಮ್ಮ ಆನಂದ್ ಸಿಂಗ್ ದನವರು ಹೇಳ್ಕೊಟ್ಟ ರೀತಿಯೇ ಜನರಿಗೆ ಭಾಳ ಆತ್ಮೀಯವಾಗಿದ್ದಾರೆ. ಪ್ರತಿಯೊಂದು ಮಕ್ಳಿಗೂ ಆನಂದ್ ಸಿಂಗ್ ಸರ್, ಸಿದ್ದಾರ್ಥ್_ಸಿಂಗ್ ಸರ್ ಅಂತಂದರೆ. ಇವಾಗ ಆನಂದ್ ಸಿಂಗ್ ಸರ್ ಮಾಡಿದ ಕೆಲಸಗಳಾಗಲಿ, ಇವಾಗ ಸಿದ್ದಾರ್ಥ್_ಸಿಂಗ್ ಸರ್ ಆಗಲಿ, ಪ್ರತಿಯೊಬ್ರು ಯಾರೇ ಫೋನ್ ಮಾಡಿದ್ರು ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಅಟೆಂಡ್ ಆಗ್ತಾರೆ. ಯಾರೇ ಹೋಗಲಿ, ಎಲ್ಲೇ ಹೋಗಲಿ, ಅಥವಾ ಅಕಸ್ಮಾತ್ ಯಾರ್ದೇ ಬಡವ್ರದ್ದು ಮದುವೆ ಇದ್ರೂ ಸೀರೆ ಬಟ್ಟೆ ಆದಷ್ಟು ಸಹಾಯ ಮಾಡಿ ಕಳಿಸ್ತಾರೆ. ಆರೋಗ್ಯದ ವಿಚಾರದಲ್ಲಿ, ಹಾಸ್ಪಿಟ್ಲ್ ವಿಚಾರದಲ್ಲಿ ಪ್ರತಿಯೊಂದು ಸಿದ್ದಾರ್ಥ್_ಸಿಂಗ್ ದನಿಯವರು ನಮಗೆ ಅನುಕೂಲವಾಗಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ.
ಭುವನಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಈ ಭಾಗದ ಗ್ರಾಮ ದೇವತೆ ಅಸ್ಮಯಮ್ಮ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಅನೇಕ ವರ್ಷಗಳಿಂದ ಯಾರಿಂದಲೂ ಮಾಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಆನಂದ್ ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಜೀರ್ಣೋದ್ಧಾರದ ಬಗ್ಗೆ ಹೇಳಿದಾಗ ಅಸ್ಮಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರದ ಜೊತೆ ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಭುವನಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರವಾಗಿದೆ. ಅಷ್ಟೇ ಅಲ್ಲ, ಯಾವ ಗ್ರಾಮ ಕುಗ್ರಾಮ ಅಂತ ಹೇಳಿ ಕುಖ್ಯಾತಿಯನ್ನು ಪಡೆದಿತ್ತು ಅಂಥ ಗ್ರಾಮದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದ್ರ ಮೂಲಕ, ಮೂಲ ಸೌಕರ್ಯಗಳನ್ನು ಒದಗಿಸುವುದರ ಮೂಲಕ ಈ ಒಂದು ಗ್ರಾಮಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಆನಂದ್ ಸಿಂಗ್ ರವರಿಗೆ ಸೇರ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಭಾಗದ ಜನ ಜಾನುವಾರು ಮತ್ತು ರೈತರಿಗೆ ನೀರಿನ ವ್ಯವಸ್ಥೆಯನ್ನ ಜೊತೆಗೆ ಕೆರೆಗೆ ನೀರು ತುಂಬಿಸುವಂಥ ಕಾರ್ಯವನ್ನ ಆನಂದ್ ಸಿಂಗ್ ರವರು ಮಾಡಿರ್ತಕ್ಕಂಥದ್ದಾಗಿದೆ. ಈ ಹಲವಾರು ವಿಚಾರಗಳಲ್ಲಿ ನೋಡಿದಾಗ ಆನಂದ್ ಸಿಂಗ್ ರವರು ಧಾರ್ಮಿಕ ವಿಚಾರಗಳಿರ್ಬೋದು, ಮದುವೆ ಸಮಾರಂಭಗಳಿಗಿರ್ಬೋದು, ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ನೀಡಿದ್ದಾರೆ. ನಾವು ನೆನೆಸಲೇಬೇಕಾಗಿರ್ತಕ್ಕಂಥ ಒಂದು ಕಾರ್ಯ ಇದೆ, ಅದೇನಂತ ಹೇಳಿದ್ರೆ, ಯಾವ 2020ರಲ್ಲಿ ಇಡೀ ವಿಶ್ವವನ್ನೇ ತಲ್ಲಣಿಸಿದಂತಹ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಯಾವುದೇ ಅಂಜಿಕೆ ಅಳುಕಿಲ್ಲದೆ ಅವರು ನಮ್ಮ ಗ್ರಾಮಕ್ಕೆ ಬರ್ತಾರೆ. ಪ್ರತಿ ಮನೆಗೂ ಭೇಟಿ ಕೊಟ್ಟು ಇಲ್ಲಿರ್ತಕ್ಕಂಥ ಜನರ ಆರೋಗ್ಯದ ವಿಚಾರ, ಕಷ್ಟ ಕಾರ್ಪಣ್ಯಗಳಿಗೆ ತಿಳ್ಕೊಂಡು ನಂತರ ಆಹಾರಾನಂದ ಕಿಟ್ ಅಂತಕ್ಕಂಥ ಒಂದು ಪಾಕೆಟನ್ನು ಕೊಡ್ತಾರೆ. ಜನರ ಹಸಿವನ್ನ ನೀಗಿಸುವಂಥ ಕೆಲಸವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಕಷ್ಟಗಳನ್ನ ಕೇಳ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಆನಂದ್ ಸಿಂಗ್ ಅವರೇ. ನಸುಕಿನ ಜಾವದಲ್ಲೇ ನಮ್ಮ ಮನೆಗಳಿಗೆ ಬರ್ತಾ ಇದ್ರು. ನಾವು ಗ್ರಾಮದಲ್ಲಿ ಇನ್ನ ಎದ್ದೇಳ್ತಿದ್ವೋ ಬಿಡ್ತಿದ್ವೋ ಗುರ್ತಿದ್ದಿಲ್ಲ, ನಾವು ಇನ್ನ ಮಲಗಿರ್ತಿದ್ವಿ. ಅಂತ ಸಂದರ್ಭದಲ್ಲಿ ಪ್ರತಿ ಮನೆಗೆ ಬರ್ತಕ್ಕಂಥ ಒಂದು ಮಾನವೀಯತೆಯ ಗುಣಗಳು ಆನಂದ್ ಸಿಂಗ್ ರವರ ಬಳಿ ಇದ್ವು. ಅದಾದ ನಂತರ ಬಂದಿರತಕ್ಕಂಥ ಸಿದ್ದಾರ್ಥ್_ಸಿಂಗ್ ರವರು ಇತ್ತೀಚಿನ ಯುವಕರ ಒಂದು ಮನೋಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಯಾವುದೇ ವಿವಾಹ ಸಮಾರಂಭಗಳಿರಲಿ, ಖಾಸಗಿ ಸಮಾರಂಭಗಳಿರಲಿ, ಚಾಚು ತಪ್ಪದೆ ಕೊಟ್ಟ ಮಾತಿನಂತೆ ಅವರು ಹೋಗ್ತಾರೆ. ಜೊತೆಗೆ ಅವರಿಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ನೆರವನ್ನ ನೀಡ್ತಕ್ಕಂಥದ್ದು, ದವಸ ಧಾನ್ಯಗಳ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆನೋ, ಚಿಕಿತ್ಸೆ ವೆಚ್ಚ ಭರಿಸಲಿಕ್ಕೆ ಹಣಕಾಸಿನ ವ್ಯವಸ್ಥೆ ಇಲ್ವೋ ಅಂಥವರಿಗೆ ಹಣಕಾಸಿನ ನೆರವನ್ನ ನೀಡಿ ಅವರು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರ ಮನಸ್ಸಿನ ಒಂದು ನಾಯಕನಾಗಿ ಮುಂದುವರೆದ. ಅದ್ರ ಜೊತೆಗೆ ಚಂದ್ರಶೇಖರಣ್ಣ ಅಂತಕ್ಕಂಥ ಒಬ್ಬ ಮುಖಂಡರು ಮಾತಾಡ್ತಾ ಹೇಳ್ತಾ ಇದ್ರು, ನಾನು ಆಟೋದಲ್ಲಿ ಸಂಚರಿಸ್ತಾ ಇದ್ದೆ, ಆನಂದ್ ಸಿಂಗ್ ಅವರು ಯಾವ ರೀತಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ ಅನ್ನೋದನ್ನ ಅವರು ನೆನೆಸ್ತಾ ಇದ್ದಾರೆ. ನಾನು ಆಟೋದಲ್ಲಿ ಸಂಚಾರ ಮಾಡಬೇಕಾದ್ರೆ ಆನಂದ್ ಸಿಂಗ್ ರವರು ನಮ್ಮ ತಂಗಿಗೆ ಆರಾಮಿಲ್ಲದೆ ಇದ್ದಾಗ ಬೆಂಗಳೂರಿನಲ್ಲಿ ಅವಳ ಚಿಕಿತ್ಸಾ ವೆಚ್ಚವನ್ನು ಭರಿಸಿದ್ದಾರೆ. ನನ್ನ ತಂಗಿಗೆ ಆರೋಗ್ಯವಾಗಿದ್ದಾಳೆ, ಅದು ಕಾಣದಂತೆ, ಅಂದ್ರೆ ಬಲಗೈಯಿಂದ ಕೊಟ್ಟಿದ್ದ ಎಡಗೈ ಗುರ್ತಾಗಬಾರ್ದು ಅಂತಕ್ಕಂಥ ದಾನದ ಗುಣ ಆನಂದ್ ಸಿಂಗ್ ರವರ ಬಳಿದೆ. ತಿಳಿದೋ ತಿಳಿಯದೋ ಅದೆಷ್ಟೋ ದಾನ ಧರ್ಮಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಆನಂದ್ ಸಿಂಗ್ ಅವರಿಗಿದೆ. ಅವ್ರನ್ನ ಕಳೆದುಕೊಂಡಿರ್ತಕ್ಕಂಥ ಒಂದು ಪಾಪ ಪ್ರಜ್ಞೆ ನಮ್ಮನ್ನು ಕಾಡ್ತಾ ಇದೆ. ಅವರು ನಮ್ಮ ಜೊತೆಗೆ ಇಲ್ಲಲ್ಲಪ್ಪ ಅಂತಕ್ಕಂಥ ಒಂದು ಕೊರಗು ಕಾಡ್ತಾ ಇದೆ. ಆದರೆ ಈ ಕೊರಗು ನೀಗಿಸುವಂತಹ ಸಮಯ ಹತ್ತಿರದಲ್ಲಿದೆ. ಅದು ಸಿದ್ದಾರ್ಥ್_ಸಿಂಗ್ ಅವರ ರೂಪದಲ್ಲಿ ಆಗ್ತದೆ. ಮುಂದಿನ ನಾಯಕ ಸಿದ್ದಾರ್ಥ್_ಸಿಂಗ್ ಅವರು ಈ ಭಾಗವನ್ನ ಆಳ್ಬೇಕು, ಆ ಮೂಲಕ ಅಭಿವೃದ್ಧಿಯ ಪರ್ವವನ್ನ ಮುಂದುವರಿಸಬೇಕು ಅಂತಕ್ಕಂಥದ್ದು ಈ ಭಾಗದಲ್ಲಿರ್ತಕ್ಕಂಥ ಭುವನಳ್ಳಿ ಗ್ರಾಮದ ಜನರ ಒತ್ತಾಸೆ ಆಗಿದೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಆನಂದ್ ಸಿಂಗ್ ಆರ್ಮಿ ಮುಂದಿನ ಗ್ರಾಮದತ್ತ ಹೋಗ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ದಾರ್ಥ್_ಸಿಂಗ್.
ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ಧಾರ್ಥ್ ಸಿಂಗ್ ದನಿ.